ಹಲೋ, ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. Welcome back to my YouTube channel. ಇನ್ನು ಯಾರೆಲ್ಲ ನನ್ನ ಚಾನಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಆದಷ್ಟು ಬೇಗ ನನ್ನ ಚಾನಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಎರಡು ದಿನ ತುಂಬ ಬ್ಯುಸಿ ಆಗಿಬಿಟ್ಟಿದ್ದೆ. ಯಾಕಂದರೆ ಮನೆ ಕ್ಲೀನಿಂಗ್ ಮಾಡೋದು, ಹಾಳು ಕೆಲಸಗಳು ಜಾಸ್ತಿ ಇತ್ತು. ಅದಕ್ಕೋಸ್ಕರನೇ ಲಾಗ್ ಮಾಡೋಕ್ಕಾಗಿಲ್ಲ. ಅದಕ್ಕೆ ಇವತ್ತು ಲಾಗ್ ಮಾಡ್ತಾಯಿದ್ದೀನಿ. ಮತ್ತು ಲಾಗ್ ಮಾಡ್ತಾಯಿದ್ದೀನಿ, <laughs> ಬ್ಯುಸಿ ಇದ್ರೂ ಆರ್ಡರ್ಸ್ ಅಂತೂ ಬರ್ತಾಯಿದೆ. ಸೊ ಹಂಗಾಗಿ ಆರ್ಡರ್ಸ್ ಎಲ್ಲ ಕೊಡ್ತಾಯಿದ್ದೀನಿ. ತುಂಬ ಅಂದರೆ ತುಂಬ ಆಯಿಲು ಸೇಲ್ ಆಗ್ತಾಯಿದೆ, ತುಂಬ ಖುಷಿ ಆಗ್ತಿದೆ, ಒಳ್ಳೊಳ್ಳೆ ರಿಸಲ್ಟ್ ಕೊಡ್ತಾಯಿದೆ ನಿಮಗೆ. ನಿಮಗೆ ಎಲ್ರಿಗೂ ಸಂತೋಷ ಆಗ್ತಾಯಿದೆ. ಅದನ್ನ ನೋಡಿ ನನಗೂ ತುಂಬ ಅಂದರೆ ತುಂಬ ಸಂತೋಷ ಆಗ್ತಾಯಿದೆ. ಎಲ್ಲರಿಗೂ thank you so much. ಹೀಗೆ ಪ್ರೋತ್ಸಾಹಿಸಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಆಮೇಲೆ ಈ ಲಾಗ್ ಮಾಡೋಕ್ಕೆ ಇನ್ನೂ ಒಂದು ಕಾರಣವೂ ಇದೆ. ಇವತ್ತು ನಮ್ಮ ಅತ್ತೆ ಬರ್ತಾ ಇದ್ದಾರೆ, ಅದಕ್ಕೋಸ್ಕರ ಈ ಲಾಗ್ ಮಾಡ್ತಾ ಇದ್ದೀನಿ. ನಮ್ಮ ಯಜಮಾನ್ರಂದರೆ ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಖುಷಿ ಆಗಿಬಿಟ್ಟಿದ್ದಾರೆ. ನಮ್ಮ ಅಮ್ಮ ಬರ್ತಾಳೆ ಅಂತಂದೇಳಿ ಹೇಳ್ತಾನೆ ಇದ್ದಾರೆ. ರಾತ್ರಿ ಹೇಳ್ತಾ ಇದ್ದಾರೆ, ಬೆಳಗ್ಗೆನೂ ಬಂದುಬಿಟ್ಟು ಹೇಳ್ತಾ ಇದ್ದಾರೆ, ನಮ್ಮಮ್ಮ ಬರ್ತಾಯಿದ್ದಾರೆ, ಆಗಲೇ ಬಸ್ಸಲ್ಲೇ ಏರಿದ್ದಾರೆ, ಬರ್ತಾ ಇದ್ದಾರೆ ಅಂತಂದೇಳಿ. ಯಾಕಂದರೆ ಅವ್ರಿಗೆ ನನ್ನ ಅಡುಗೆ ಊಟ ಮಾಡಿ ಊಟ ಮಾಡಿ ಬೋರ್ ಆಗಿಬಿಟ್ಟೈತಂತೆ. ನಮ್ಮಮ್ಮ ಬರ್ತಾರೆ, ಇನ್ನೊಂದು ವಾರ ಇರ್ತಾರೆ, ಚೆನ್ನಾಗಿ ಅಡುಗೆ ಮಾಡಿಕೊಡ್ತಾರೆ ಅಂತ ಹೇಳ್ತಾರೆ. ಹ್ಞೂ ಅವರು ಮಗ ಎಷ್ಟೇ ದೊಡ್ಡವರಾದ್ರೂ ತಾಯಿ ಪ್ರೀತಿನ ಮರೆಯಲ್ಲ ಅಲ್ವಾ? ಅದಕ್ಕೆ ಸಾಕ್ಷಿ ನಮ್ಮ ಯಜಮಾನ್ರಂತಲೇ ಅನ್ಕೊತೀನಿ ನಾನು. ಅಮ್ಮ ಅಂದರೆ ಸಾಕು, ಅಷ್ಟೊಂದು ಇಷ್ಟಪಡ್ತಾರೆ. ಬಟ್ ಕಾರಣಾಂತರದಿಂದ ನಾವು ಸ್ವಲ್ಪ ಅವರಿಂದ ದೂರ ಉಳಿಯೋ ಪರಿಸ್ಥಿತಿ. ಯಾಕಂದರೆ ಕೆಲಸದ ಒತ್ತಡ ಇಲ್ಲಿದೆ, ಅದಕ್ಕೋಸ್ಕರ ನಾವು ಅಲ್ಲಿಲ್ಲ. ಇಲ್ಲ ಅಂದಿದ್ದರೆ ತಾಯಿ ಮಗ ಅಪ್ಪ ಎಲ್ಲರೂ ಒಂದೇ ತಾಕಿದ್ದು ಚೆನ್ನಾಗಿರ್ತಾಯಿದ್ರು. ಏನಂದರೆ ಅಲ್ಲಿ ಇವಾಗ ಅಡಿಕೆ ಬೆಲೆ ನಿಮಗೆ ಗೊತ್ತು, ತುಂಬ ಅಂದರೆ ವರ್ಷಕ್ಕೊಂದು ಬೆಳೆ. ಹಾಗಾಗಿ ಸ್ವಲ್ಪ ಅಲ್ಲಿ ಒತ್ತಡ, ಎಲ್ಲರೂ ಮನೆಗಿದ್ದರೆ ಬರೇ ಅಡಿಕೆದ ಬಗ್ಗೆನೇ ಆದಾಯದ ನೋಡಿಕೊಂಡಿದ್ರೆ ಆಗಲ್ಲ, ಸಂಸಾರ ನಡೆಯಲ್ಲ. ಸೊ ಹಂಗಾಗಿ ನಾವು ಸ್ವಲ್ಪ ಇಲ್ಲಿ ಬಂದು ಜಾಬೆಲ್ಲ ಮಾಡ್ತಾಯಿರೋದು. ಅಷ್ಟು ಬಿಟ್ಟರೆ ಬೇರೆ ಏನಿಲ್ಲ. ಎಲ್ಲ ನಮ್ಮ ಅತ್ತೆ ಮಾವ ಅವರು ತುಂಬ ಒಳ್ಳೆಯವರು, ಮತ್ತು ಭಾವ ಅಕ್ಕ ಅವರೂ ಅಷ್ಟೇ. ಏನಂದರೆ ಕೆಲಸದಿಂದ ಈ ಥರ ದೂರ ಇರೋ ಪರಿಸ್ಥಿತಿ. ಹುಟ್ಟಿದ್ರೆ ಏನಂದರೆ ಒಂಥರ ರಿಚ್ ರಿಚ್ಚಾಗಿಯೇ ಹುಟ್ಬಿಡ್ಬೇಕಪ್ಪ, ಎಲ್ಲರೂ ಫ್ಯಾಮ್ಲಿ ಒಂದೇ ಥರ ಇರಲಿ, ಆ ಥರ ಅಂತ ಅನ್ನಿಸ್ಬಿಡುತ್ತೆ. ಈ ಬಡವರು ಆಗಿ ಹುಟ್ಬಿಟ್ರೆ ಒಂಥರ ಏನಂದರೆ ಕಷ್ಟ. ತಂದೆ ತಾಯಿನ ಬಿಟ್ಬಿಟ್ಟು ಎಲ್ಲೋ ಒಂದು ಕಡೆ ದೂರ ಹೋಗಿ ದುಡಿಯೋದು ಆ ಥರ ಅಂದರೆ ಒಂಥರ ಏನೋ ಕಷ್ಟ ಅಲ್ವಾ?
ಬಟ್ ಎಲ್ಲ ಹೇಳಂಗಿದ್ದೀನಿ, ಕೆಲವ್ರು ತಪ್ಪಾಗಿ ತಿಳ್ಕೊಂಬಿಡ್ತೀರ ನನ್ನ ಮಾತುಗಳು. ಅದಕ್ಕೋಸ್ಕರ ನಾನು ಏನು ಈ ಥರದ ಬಗ್ಗೆ ಹೇಳಲ್ಲ. ಬರೀ ಏನಂದರೆ ಮಕ್ಕಳದ್ದು ಅದು ಇದು ಬ ಆಗ್ತಾ ಇರ್ತೀನಿ. ಒಬ್ಬೊಬ್ಬರ ಮನೆಯಲ್ಲಿ ಒಂದೊಂದು ಥರ ಕಷ್ಟ. ಬಟ್ ಹಂಗಂತಂದೇಳಿ ನಾವು ತೀರಾ ಕಷ್ಟದಲ್ಲಿದ್ದೀವಿ ಅಂತ ನಾನು ಹೇಳಲ್ಲ, ಚೆನ್ನಾಗಿದ್ದೀವಿ. ಅಂದರೆ ಇವತ್ತಿನ ಊಟಕ್ಕೆ ಏನು ತೊಂದರೆ ಇಲ್ಲ, ಇನ್ನೊಂದು ವರ್ಷಕ್ಕೂ ನಮಗೆ ತೊಂದರೆ ಇಲ್ಲ, ಆ ಥರ ಇದ್ದೀವಿ ಅಂತ ಹೇಳ್ಬೋದು ನಾವು. ಅಷ್ಟೊಂದು ಕಷ್ಟ ಇದೆ ಅಂತ ನಾನು ಹೇಳಲ್ಲ, ಚೆನ್ನಾಗಿದ್ದೀವಿ. ಏನು ನಮಗೆ ದೇವರು ಏನು ಕೊರತೆ ಮಾಡಿಲ್ಲ. ಬಟ್ ಮುಂದೆ ಜೀವನ ಸಾಗಿಸ್ಬೇಕಲ್ವ, ಈಗ ಮಕ್ಕಳಿಗಾಗಲಿ ಯಾರಿಗಾಗಲಿ ಮುಂದೆ ಜೀವನ ಸಾಗಿಸ್ಬೇಕಲ್ವ, ಅದಕ್ಕೋಸ್ಕರ ಇವಾಗ ದೂರದಿಂದ ದುಡಿತಾ ಇರೋದು. ಅಷ್ಟು ಬಿಟ್ಟರೆ ಬೇರೆ ಏನಿಲ್ಲ ಅಂತ ಹೇಳ್ತೀನಿ. ಏನು ಬದುಕೋಕ್ಕೂ ನಮಗೇನು ಕಷ್ಟ ಅಂತ ನಾನು ಹೇ ತೀರಾ ಕಷ್ಟ ಅಂತ ನಾನು ಹೇಳಲ್ಲ. ದೇವರು ನಮಗೆ ಅನುಕೂಲ ಮಾಡಿ ಕೊಟ್ಟಿದ್ದಾನೆ. ಬಟ್ ಏನಂದರೆ ಅಡಿಕೆ ಅದೆಲ್ಲದು ಒಂದು ವರ್ಷಕ್ಕೂ ಒಂದು ಬೆಳೆ ಅಲ್ವಾ, ಅದು ಕಷ್ಟ ಆಗಿಬಿಡುತ್ತೆ. ಕೈಯಲ್ಲಿ ವರ್ಷಕ್ಕೊಂದ್ಸರಿ ದುಡ್ಡು ಬಂದರೆ ಅದು ಒಂದು ತಿಂಗಳು ಯೂಸ್ ಮಾಡ್ಬೋದು, ಎರಡು ತಿಂಗಳು ಯೂಸ್ ಮಾಡ್ಬೋದು, ಮೂರನೇ ತಿಂಗಳಾಗ ಅಮೌಂಟ್ ಒಂದು ರೂಪಾಯಿನೂ ಕೈಯಾಗಿರಲ್ಲ. ಆ ಥರ ಪರಿಸ್ಥಿತಿ, ಆ ಥರ ಆಗಿಬಿಡುತ್ತೆ. ಅದಕ್ಕೆ ಇತ್ತಾಗ ಮಕ್ಕಳು ದುಡಿತಾ ಇದ್ದರೆ ಅತ್ತಾಗ ಜಮೀನಿನ ದುಡ್ಡು ಜಮೀನದ್ದು ಬರ್ತಾ ಇರಲಿ, ಇತ್ತಾಗ ಸಪ್ರೇಟು ದುಡಿಯೋಣ, ಸುಮ್ಮನೆ ಖಾಲಿ ಕುಂತ್ಕೊಂಡು ಮನೆಯಾಗಿದ್ದೆ ಅಂತದ್ದು ಮಾಡೋದು. ಅಲ್ಲಿ ಹೋದರೆ ಅದೇ ಪರಿಸ್ಥಿತಿ, ಅಲ್ಲಿ ಹೋಗಿ ಕುತ್ಕೊಳ್ಳೋದಕ್ಕಿಂತ ಈ ಥರ ಸ್ವಲ್ಪ ದೂರ ಇದ್ದು ದುಡಿದು ಮನೆ ಖರ್ಚಿಗೂ ಆಗುತ್ತೆ, ನಮಗೂ ಮುಂದೆ ಮಕ್ಳಿಗೂ ಸಾಕೋಕ್ಕೂ ಅನುಕೂಲ ಆಗುತ್ತೆ ಅಂತಂದು ಹೇಳಿ. ಹ್ಞೂ ಇನ್ನೇನು ನಮ್ಮ ಅತ್ತೆ ಬರ್ತಾರೆ, ನಮ್ಮ ಯಜಮಾನ್ರು ಫುಲ್ ಖುಷಿ. ಯಾಕಂದರೆ ಬರ್ತಡೇ ಇದೆ ಅಲ್ವಾ, ಎರಡನೇ ತಾರೀಕಿಗೆ ಬರ್ತಡೇ ಮುಗೀತು, ಸೆಲೆಬ್ರೇಷನು ಎರಡನೇ ತಾರೀಕಿಗೆ ಇಟ್ಕೊಂಡಿದ್ದೀವಿ, ಅದಕ್ಕೋಸ್ಕರ ಅಷ್ಟೇ. ಇವಾಗ ಇಬ್ಬರು ಮಲ್ಕೊಂಡಿದ್ರು, ಋತಿಕಾ ಎದ್ದು ಬರ್ತಾ ಇದ್ದಾಳೆ, ಸೌಂಡ್ ಬಂತು, ಅದಕ್ಕೆ ಬೇಗ ಸ್ಟಾಪ್ ಮಾಡಿಬಿಡ್ತೀನಿ ಈ ಲಾಗ್ ಇಲ್ಲಿಗೆ. ನೋಡ್ತಾ ಇರ್ಬೋದು ಇನ್ನು ಎಷ್ಟು ಬಾಟಲ್ ಇದೆ ಅಂತ. ಸ್ಕಿನ್ ಗ್ಲೋಯಿಂಗ್ ಆಯಿಲು ಇನ್ನೂ ಐದೇ ಬಾಟ್ಲ್ ಇದೆ, ಎಲ್ಲ ಖಾಲಿ ಆಗ್ಬಿಡ್ತು. ಒಂದು ವಾರನೋ ಮೂರ್ನಾಲ್ಕು ದಿನ ಆಯ್ತು ಅಷ್ಟೇ ನಾವು ಇದು ಆಯಿಲ್ ಮಾಡಿ ಖಾಲಿ ಆಗ್ಬಿಡ್ತು. ಇವ ಅಂದರೆ ಇನ್ನೊಂದು ಹದಿನೈದು ಬಾಟಲ್ ಇದೆ ನೋಡಿ, ಏರ್ ಆಯಿಲು ಇನ್ನೊಂದು ಹದಿನೈದು ಬಾಟಲ್ ಇದೆ. ಇದನ್ನು ತುಂಬ ಆರ್ಡರ್ಸ್ ಬರ್ತಾ ಇದೆ, ಇನ್ನೊಂದು ಎರಡು ಮೂರು ದಿನದಲ್ಲಿ ಖಾಲಿ ಆಗಿಬಿಡುತ್ತೆ. ಆರ್ಡರ್ ಕೊಡೋರು ಕೊಡ್ಬೋದು. Hair growth oil and skin glowing oil ತುಂಬ ಅಂದರೆ ತುಂಬ ರಿಸಲ್ಟ್ ಚೆನ್ನಾಗಿ ಕೊಡ್ತಾ ಇದೆ. ಸ್ಕಿನ್ ಗ್ಲೋಯಿಂಗ್ ಆಯಿಲು ನೋಡಿ ಎಷ್ಟೆಲ್ಲ ಕಲೆ ಎಲ್ಲ ಹೋಗಿದೆ, ತುಂಬ ಚೆನ್ನಾಗಿದೆ. ನಾನು ಪೇರೆಲ್ಲ ಹಚ್ಕೊಂಡಿಲ್ಲ, ಇವಾಗ ಒಂದು ಲಿಪ್ಸ್ಟಿಕ್ ಒಂದು ಹಚ್ಕೊಂಡಿದ್ದೀನಿ ಅಷ್ಟೇ. ಇನ್ನು ಯಾಕಂದರೆ ಸ್ನಾನ ಆಗಿಲ್ಲ ನಂದು, ಮಕ್ಳದ್ದು ಮಾತ್ರ ಸ್ನಾನ ಆಗಿ ರೆಡಿ ಆಗಿದ್ದಾರೆ ಅವರು. ನೋಡಿ ಎದ್ದು ಬಂದ್ಲು ಅವಳು. ಸೊ ಹಂಗಾಗಿ ನಿಮಗೆ ಯಾರಿಗಾದರೂ skin glowing and hair growth oil ಬೇಕಂದರೆ ಆರ್ಡರ್ ಕೊಡ್ಬೋದು. ನೀವು ಇರಲಿಗೇನೆ ಎಲ್ಲಿ ಈ ಕರ್ನಾಟಕದಲ್ಲಿ ಎಲ್ಲಿ ಇರ್ತಾರೋ ಅಲ್ಲಿಗೆ ಡೆಲಿವರಿ ಮಾಡಿ ಕೊಡ್ತೀವಿ. ಈಗ ತಮಿಳ್ನಾಡು ಕಡೆಗೆಲ್ಲ ಹೋಗಿದೆ, ಕೇರಳ ಕಾಸರಗೋಡಿಗೆಲ್ಲ ಹೋಗಿದೆ, ಆಂಧ್ರ ಕಡೆಗೂ ಕಳಿಸ್ಕೊಡ್ತಾ ಇದ್ದೀವಿ. ನೀವು ಎಲ್ಲಿದ್ರೂ ಅಲ್ಲಿಗೆ ಆರ್ಡರ್ ಬರುತ್ತೆ. ಎರಡು ದಿನ ಅಥವಾ ಮೂರು ದಿನ ಅದರೊಳಗಡೆ ಬಂದುಬಿಡುತ್ತೆ. ಓಕೆ, ನನ್ನ ನಂಬರ್ನ ಇಲ್ಲಿ ಮೆನ್ಷನ್ ಮಾಡಿರ್ತೀನಿ, ಅದಕ್ಕೆ ನೀವು ಆರ್ಡರ್ ಕೊಡ್ಬೋದು. ಓಕೆ, thanks for watching, ಧನ್ಯವಾದಗಳು. ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ, ಅಲ್ಲಿವರೆಗೂ ಬಾಯ್ ಬಾಯ್. ಋತು, ನಿದ್ದೆ ಆಯಿತಾ? ಅವಳು ಜೋಳಿಗೆಯಲ್ಲಿ ಮಲ್ಕೊಂಡಿದ್ದಾಳೆ. ಯಾರು? ಋಷಿಕಾ. ಋತಿಕಾ ಮಾತ್ರ ಎದ್ದು ಬಂದಿದ್ರು, ಅಲ್ಲ ಋತಿಕಾ ಮಾತ್ರ ಎದ್ದು ಬಂದಿರೋದು. ಇನ್ನು ಯಾರೆಲ್ಲ hair growth oil, skin glowing oil ತೊಗೊಂಡಿಲ್ಲ, ಆದಷ್ಟು ಬೇಗ ಆರ್ಡರ್ ಕೊಡಿ. ಓಕೆ.